ಮಗ ಲತಾ, ಲತಾ.
ಏನ್ ತಾತ?
ಏನೋ ಕೊಡ್ಲ ಹೊಟ್ಟೆಗೆ? ಏನು ಹೊಟ್ಟೆ ಸೀತಾ ಕೂತದೆ?
ಅನ್ನದೇ ರಾತ್ರಿ ಅದು ಚಿತ್ರಾನ್ನ ಮಾಡೀವ್ನಿ, ತಕ ಬರೋಣ.
ಓ, ಅನ್ನ ಉಣ್ಣಕ್ಕೆ ಹಾಕಿಲ್ಲ ಕಣವ. ಬೇಡ ಬೇಡ ಬೇಡ, ನಿನ್ಗೆ ಗೊತ್ತಿಲ್ಲ ನಾನು ಇಟ್ಟೆ ಉಣ್ಣೋದು ಅಂತ. ಅನ್ನ ಉಣ್ಣಕ್ಕೆ ಹಾಕಿಲ್ಲ, ಒಂಚೂರ ಒಂದು ಮುದ್ದೆ ಇಡ್ತಿರ್ಬಿಡೋಗು.
ತಾತ, ಹಿಟ್ಟು ಮಾಡಕ್ಕೆ ಆಯ್ಕ್ಲಕ್ಕಂತ ಈಗ ಆಯ್ಕ್ಲ ನನಗೆ ಯಾಕೋ ಸುಸ್ತಾಯ್ತ ಕುಂತದೆ.
ಅದಕ್ಕೆ ಯಾಕೆ ಹುಷಾರಿಲ್ವಾ?
ಏನಿಲ್ಲ, ಚಿತ್ರಾನ್ನನೇ ಮಾಡಿನ ಊಟ ಮಾಡಿ ಬೇಕಾದ್ರೆ ಅಲ್ಲಿಗೆ ಮಾಡ್ಕೊಟ್ಟನು.
ಏನು ಹುಷಾರಿಲ್ಲ ನಿನಗೆ? ಯಾಕೆ ಏನು ಸುಸ್ತು? ಹೋಗು, ಒಂದಿಷ್ಟು ರಾತ್ರಿ ಇಟ್ಟು ತಿರ್ಗಕ್ಕೇನು, ಒಂದು 10 ಮುದ್ದೆ ಇಟ್ಟು ತಿರ್ಗಳಂಗೆ, ಒಂಚೂರು ನೀರು ಮಾಡ್ಬಿಟ್ಟು ಒಂಚೂರು ಹಸಿಟ್ಟು ಹೋದ್ಬಿಟ್ಟು ತಿರ್ಗಕ್ಕೆ ಒಂದು ಮುದ್ದೆ ಹಿಟ್ಟು ಮಾಡಕ್ಕೆ ಬರಕಿಲ್ಲ ನಿನಗೆ?
ಹಂಗೆಲ್ಲ ತಾತ ಮಾಡ್ತೀನಿ. ಬಿಮಲ್ ಈಗ ತಾನೇ ಸಿಸ್ಪರ್ ತಗೊಂಡೋಗಿ ಬಿಟ್ಬಿಟ್ಟೆ, ಸುಸ್ತಾಯ್ತದ ಇರಿ, ಆಮೇಲೆ ಮಾಡ್ಕೊಟ್ಟನು.
ಓ ಕಾಣಕನವ, ಆರಿ ಇಷ್ಟೊತ್ತಾಗದೆ 11 ಗಂಟೆ. ಹಾಂ, ಏನಾರೇ ಒಂಚೂರು ಕೂಡದ ಒಟ್ಟಿಗೆ ಅಂದಾನೆ ಬಿಟ್ಟು ನೀನು. ಕಾಣೆ ಅವನು ಬಿಟ್ಟು ಗೋವಿಂದ.
ಇಲ್ಲ ಇಲ್ಲ ಇಲ್ಲ, ಊಟ ಗೀಟ ಏನು ಮಾಡಿಲ್ಲ ಇನ್ನುವೆ.
ಅದಕ್ಕೆ ಇಕ್ಬೇಕು ತಾನೆ ಒತ್ಲಂತೆಯೇ.
ಕರ್ದೆ ಎರಡು ಸತಿ ಕರ್ದವರು ಏನು ಹಿಡ್ಕೊಂಡು ಎಳೆ ಎಳೆ ಮಗುವ ತೊಡೆ ಮೇಕಕ್ಕ ಉಣ್ಸಕ್ಕೆ ಉಣ್ತಾರ ಹಾಕಿ ಹೊಟ್ಟಸ್ತಾಗ ಉಣ್ಣೋದು ಕಾಣ್ರೆ ಅಯ್ಯೋ ಕೆಲ್ಸಕ್ಕೆ ಹೋಗಿಲ್ಲ, ಕೇಮ್ಗೆ ಹೋಗಿಲ್ಲ, ಹೆಂಗೆ ಮಾಡತ್ತ ಹೇಳಿ ನೀವೇ. ಮನೇಲಿ ಒಂದು ಸಾಮಾನಿಲ್ಲ, ಸರಂಜಿ ಇಲ್ಲ, ಎಲ್ಲಾರೇ ಹೋಗಮ್ಮ ಮಾಡಮ್ಮ, ಒಂದು ಕೆಲಸ ಕೆಲಸ ಮಾಡುತ್ತಾನೆ ದುಡ್ಡು ಬರೋದು, ದುಡ್ಡು ಬರುತ್ತಾನೆ ಸಂಸಾರ ನಡ್ದದು. ಹಂಗೆ ಸುಮ್ಮನೆ ಕೂತ್ಕೊಂಡು ಕಾಲ ಕಳೀತಾರ ಇವರು. ಹಿಂಗಾದ್ರೆ ಹೆಂಗೆ ಮಾಡ್ಬೇಕು ತಾತ? ಎಲ್ಲಾರು ಕರ್ದೋಯ್ತೀನಿ ಕೆಲಸಕ್ಕೆ ಅಂತ ಅಂತಾರೆ. ಸುಮ್ಮನೆ ಹಂಗೆ ಅನ್ನೋದು, ಆತಾಗ ಹೋಗೋದು, ತಿರ್ಗಾ ಬರೋದು ವಾಪಸ್ಸು. ಇವತ್ತೇನೋ ಹೋಗಿ ಹೋಯ್ತೀನಿ, ಅಲ್ಲೇ ಕೆಲಸದವ್ರೆ ಊಟ ಕೊಡ್ತಾರೆ ಅಂತ ಅಂದರು. ಹಂಗೆ ಊಟ ಮಾಡಿ ಅಂದೆ, ಬೇಡ ನನಗೆ ಅಂದ್ಬಿಟ್ಟು ಹೋದ್ರಪ್ಪ. ಇನ್ನೇನು ಕಾಲು ಕಟ್ಟನ, ಊಟ ಮಾಡಿ ಊಟ ಮಾಡಿ ಅನ್ಕೊಂಡು ಮಾರ್ಲು ಮಾಡಲಿ ಮಾಡ್ತಾರೆ ಹಾಕಿ ಇವ್ರ ಕೈಲೆಲ್ಲ ಹೊಡೆದಾಡಿ ಹೊಡೆದಾಡಿ ನನಗೂ ಸಾಕಾದಂಗೆ ಆಗತ್ತೆ ಕತೆ.
ಹಂಗಂದ್ರೆ ಆದದ ಕುಣ್ಸ್ಕೊಂಡು ಹೋಸಿ ಬುದ್ಧಿ ಹೇಳು, ಊಟ ಗೀಟ ಇಟ್ಬಿಟ್ಟು ಆಮೇಲೆ ಕೆಲಸ ಇಲ್ಲ ಅಂದ್ಬಿಟ್ಟು ಊಟ ಗೀಟ ಮಾಡ್ದಂಗೆ ಆಗ್ಬಿಟ್ಟನು.
ಕರ್ದೆ ಅಂತ ಹೇಳಿಲ್ವಾ, ಅದ್ಯಾರೋ ಕೆಲಸ ಇದೆ ಅಂತ ಕೇಳ್ಕೊಬತ್ತೀನಿ ಅನ್ಕೊಂಡು ಹೋಗವ್ರೆ. ಅದೇನು ಗಾರೆ ಕೆಲ್ಸಕ್ಕೆ ಹೋದಾರಂತೆ.
ಅಯ್ಯೋ ನೋಡವ ನೋಡು, ಯಾವ ಥರ ಬದುಕ ಬಾಳ ಹೆಂಗೆ ಹಾಳು ಮಾಡ್ಕೊಬಿಟ್ಟ ಅಂತ. ಥೂ, ನೋಡಿದ್ರೆ ನನಗೆ ಕಳ್ಳ ಬಕ್ಕಳಂಗೈತದೆ ಒಂದು ಪರಿಸ್ಥಿತಿಯೇ. ಎಲ್ಲಾರೇ ಅಚ್ಚುಕಟ್ಟಾಗಿರತ್ತವು, ಅಚ್ಚುಕಟ್ಟಾಗಿ ಮಡಿಕೊಂಡು ಬಂಗ ಹೊತ್ಕೊಂಡು ಹೋಗ್ತಾರೆ. ಹಿಂಗೆ ಕಳ್ಕೊಂಡು ಹಿಂಗೆ ಕುಂತವನಲ್ಲ ಹಿಂಗೆ, ಎಷ್ಟು ಹೊಟ್ಟೆ ಉರಿಕಿಲ್ಲ ನನಗೆ. ಏನಾದ್ರು ಮಾಡ್ಕೊಳ್ಳಿ ಹೋಗತ್ತಕ್ಕೆ ಹೇಳೋಕ್ಕಾಯ್ಕಿಲ್ಲ ಕಣ ಇವನಿಗೆ. ಹ್ಞೂ, ಅಷ್ಟೊಂದು ಬದುಕು ಬಾಳೆ ಹಂಗೆ ಅಂಗಡಿ ಮೇಲೆ ಕೂತ್ಕೊಂಡು ಇದ್ದ. ಏನವ ಕಮ್ಮಿ ಆಗಿತ್ತು ಅವನಿಗೆ? ಏನು ಕಮ್ಮಿ ಆಗಿತ್ತು? ಹಾಂ, ಅಚ್ಚುಕಟ್ಟಾಗಿ ಮಾದೇವ ಎಲ್ಲನೂ 12 20 ಭಂಗ ಮಾಡ್ಕೊ ಹೋಯ್ತಿದ್ನಲ್ಲ, ಬುರ ಕಾಸು 6 ಕಾಸು 3 ಕಾಸು ಜೋಡಿಸ್ಕೊಂಡು, ಹಾಂ, ದುಡ್ಡು ಕಾಸು ಮಡಿಕೊಂಡು ಹೆಂಗಿರ್ಬೋದಾಗಿತ್ತು. 12 20 ಜವಾಬ್ದಾರಿ ಹೊತ್ಕೋಬೇಕು ಅನ್ನೋದು ಏನಿತ್ತು ಇವ್ನಿಗೆ? ನಿಮ್ಮದೇ ಗಿರಕಾಯ್ತಿತ್ತಿಲ್ವ? ಅವ್ನ ಕೈಯಾರ ಅವನೇ ಮಾಡ್ಕೊಂಡಾಕ ಸುಮ್ಕಿರು ಎಡವಟ್ಟು ಕೆಲಸ. ಅವ್ನ ಕೈಯಾರ ಅವನೇ ಮಾಡ್ಕೊಂಡು ಇವತ್ತು ಒಂದು ಬೋಸ್ತಾ ಕುಂತವನೇ ಒಂದು ಬೋಸ್ಲಿ ಯಾಕೆ ಒಯ್ದ ನೋಡ್ಕೊತಿತ್ತಿಲ್ವಾ?
ಅಯ್ಯೋ ತಾತ, ಅದೆಲ್ಲ ನನಗೆ ಹೇಳ್ತಿ ಬೇಡಬೇಡಿ ನೀವು, ನನಗೆ ತಲೆನೋವು, ನನಗೆ ಕೇಳಿ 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 ಹುಚ್ಚು ಬಂದಂಗಾಗದೆ, ಇನ್ನೂ ಹುಚ್ಚು ಬರ್ಸ್ಬೇಡಿ ಸುಮ್ಕಿರ್ತತೆ. ಆಯ್ತು ಅಯ್ಯಪ್ಪ ದೇವ್ರೆ ಭಗವಂತಕನ ಹೋಗತ್ತಾಗೆ. ಏನ ದೇವ್ರು ನಮ್ಗೆ ಹಣೆ ಬರ್ದಲ್ಲ, ಅದೇನು ಬರ್ದಾನ ಏನೋ ಒಂದು ಗೊತ್ತಾಕಿಲ್ಲ ಕತ್ತೆ ತಗೆ. ಏನು ಅಂತ ನಾವು ತಾನೇ ಏನು ಅಂತ ಸಹಿಸವ ನಾವು, ನಮಗೂ ಸಾಕು ಸಾಕಾಗದಂಗೆ ಆಗತ್ತೆ ನಮಗೆ, ನಮ್ಮ ಕಷ್ಟ ನಮಗೆ ಇವತ್ತು. ಸುಮ್ಮನೆ ನೀವು ಏನು ಮಾತಾಡಬೇಕಂತ, ಯಾರಿಂದ ಯಾರನ್ನ ಹಚ್ಕೊಂಡು ಕುತ್ಕೊಳಕ್ಕಾಗಿಲ್ಲ. ಏನು ಅವನಿಂದ ಏನು ನಾವೇನು ನಮ್ಮ ಸಂಸಾರ ನಡ್ಸಕ್ಕೆ ಅವ್ನಿಗೆ ಹಣೆ ಬರ್ಬತ್ತ, ನಮ್ಮ ಸಂಸಾರ ನಡ್ಸಕ್ಕೆ ಅವ್ನಿಗೆ ಹಣೆ ಬರ್ವ ಹೇಳಿ. ನಾವು ಅವೆಲ್ಲ ನಾವು ಆಸೆನೂ ಮಾಡಕ್ಕಿಲ್ಲ, ನಾವು ನಮಗೆ ಬೇಡಕ್ಕೂ ಬೇಡಕ್ಕಂತ. ನೀವೇನಾರು ಅನ್ಕೊಳ್ಳಿ, ನಾನು ಅವೆಲ್ಲ ಆಸೆ ಮಾಡಕ್ಕಿಲ್ಲ ನಾನು. ಅವ್ರಿಗೆ ನಮ್ಮ ಬಗ್ಗೆ ಆಸೆ ಇರೋದಿಲ್ಲ, ಸುಮ್ಮನೆ ಯಾಕೆ ಸಾಕಾಗಬೇಕು, ಸುಮ್ಮನಿರಿ.
ಆಸೆ ಇದಾನಿತ್ತ ಸುಮ್ಕಿರವ. ಇವ್ನು ಮಾಡ್ಕೊಬಿಟ್ಟು ಇವನಿಂದ ಇವ್ನು ಮಾಡ್ಕೊಂಡಕತ್ತೆ. ಅವೇನೋ ಇಸ್ಬಿಟ್ಟು ಗಿಸ್ಬಿಟ್ಟು ಆಡ್ತಿದ್ದಂತಾರೆ ಫೋನಲ್ಲಿ, ಅವೆಲ್ಲ ಚಂದವಾ? ಅವೆಲ್ಲ ಮನೆ ಉದ್ಧಾರ ಆಗಂತದ?
ನಾನು ಇಷ್ಟು ವರ್ಷ ಆದ್ರೂ ಇಸ್ಪೀಟಾಳೆ ಕೈ ಹಿಡ್ದಿಲ್ಲ ನಾನು, ಗೊತ್ತಾ? ಹೆಂಗೆ ನಾನು ಅವತ್ತಿನ ಕಾಲದಿಂದ ನಾನು ನನ್ನ ಜೊತೆಗಾರರೆಲ್ಲ ಆಡ್ತಿದ್ರು. ನಾನು ಅದೊಂದು ಪೋಲಿ ಆಟಕ್ಕೆ ಚಂಗ್ಲಾಟಕ್ಕೆ ನಾನು ಹಿಡಿಲಿಲ್ಲ. ಇಲ್ದಿದ್ರೆ ಇವತ್ತು ನಾನು ಮನೆ ಉಳ್ಕೊತಿತ್ತಾ ಹೇಳು? ಇವನು ಕಲಿಬಾರ್ದೆಲ್ಲ ಕಲ್ತ್ಕೊಂಡು ಇವತ್ತು ಮನೆ ಹಾಳು ಮಾಡ್ಬಿಟ್ನಲ್ಲ ಇವನು. ಈ ಬುದ್ಧಿ ಕಲ್ತಾನಲ್ಲ ಇವನು, ಸರಿ ಇವನು ಕಲ್ತಿರೋದು.
ಅಯ್ಯೋ, ಏನಾರು ಕಲ್ತ್ಕೊಳ್ಳಿ, ಏನಾರು ಬಿಟ್ಕೊಳ್ಳಿ, ನಾವು ಏನು ಮಾಡೋಕ್ಕಾಗೋದು? ನೀವು ನಮ್ಮ ಮುಂದ್ಗಡೆ ತಲೆ ತಿನ್ಬೇಡಿ ಕಂತ. ನೀವು ಏನಾರು ಹೇಳಂಗಿದ್ರೆ ನೀವು ನಿಮ್ಮ ಮಗನ ಕುಟೆ ಹೇಳ್ಕೊಳ್ಳಿ, ನಿಮ್ಮ ಅಮ್ಮಗನ ಕುಟೆ, ನಮ್ಮ ಕುಟೆ ಏನು ಹೇಳ್ಬೇಡಿ. ನನಗೆ ಸಾಕಾದಂಗೆ ಆಗ್ಬಿಟ್ಟದ ನನಗೆ. ಇವ್ರು ಕುಟ್ಟು ಹೊಡ್ದಾಡಿ ಹೊಡ್ದಾಡಿ ಕೆಲ್ಸಕ್ಕೆ ಹೋಯ್ತೀನಿ ಅನ್ನೋದು ಹೋಗಂಗಿಲ್ಲ. ಅವಳೆ ಸೋಂಬೇರಿ ಆಡ್ಕೊಂಡು ಕೂತವ್ರೆ. ಏನೋ ಈಗ ಸುಮ್ಮನೆ ತಂದಾಕಿದ್ದು ಮಾಡಬೇಕು ಅಷ್ಟೇ ನಾನು. ಬೇರೆ ಎಲ್ಲ ಪುರಾಣ ಯಾಕೆ ನನಗೆ ಹೇಳೋರೆಲ್ಲ? ಯಾವ ಪುರಾಣ ಹೊಡೆಯಂಗಿಲ್ಲ ನೀನು, ತಂದಾಕಿದ್ದು ಬೇಸ್ಕೊಂಡು ಬಿದ್ದಿರು ಅಂತ ಬಿದ್ದಿರ್ತೀನಿ. ಇನ್ನು ನಾನು ಇನ್ನೇನು ಮಾತಾಡಂಗಿದ್ದದು? ಯಾಕೆ ಮಾತಾಡಬೇಕು ನಾವು? ನಮ್ಮ ಮಾತ್ಕೊಂಡು ಮೊದಲೇ ಹಾಕಿಲ್ಲ, ಸುಮ್ಮನೆ ಯಾಕೆ ಮಾತಾಡಿ ನಿಷ್ಠುರ ಆಗಬೇಕು? ಮಾತಾಡೋದು ಬೇಡ, ಕತೆ ಆಡೋದು ಬೇಡ ಬಿಡಿ.
ಕಾಣೆ ಕಣ ಮಾತಾಗಿ ಅದೇನು ಮಾಡಬೇಕು ಅನ್ಕೊಂಡಿದ್ರು ಮಾಡಿ, ಸುಮ್ಮನೆ ಯಾಕೆ ಮಾತು. ಇವನು ಅದ್ಗಡ್ಸ್ಕೊಳಕ್ ಅಂದ್ಬಿಡು ಇವನು ಕೈಯಾರ ಇವನು. ಹೋಗು, ಹೊಟ್ಟೆ ಇಟ್ಟು ಮಾಡೋಗು.
ಇರೋದು ಉಣ್ಣಿತತ ಏನಿಂಗ್ ನೀವು ಅದೇ ಬೇಕು ಇದೇ ಬೇಕು ಅಂತೀರಲ್ಲ ನೀವು. ಒಂಚೂರು ಅದನ್ನೇ ಉಣ್ಣಿ, ಏನೂ ಹಾಕಿಲ್ಲ.
ನೋಡು ಎಷ್ಟು ಮಟ್ಟ ಬುದ್ಧಿ ಕಲ್ತಿದ್ವಿ, ಒಂದು ಮುದ್ದೆ ಇಟ್ಟು ಕೊಟ್ಬಿಟ್ರೇನು ಏನು ಸಮದೋದಿಯಾ? ಮನೇಲಿ ಕುತ್ಕೊಂಡು ಏನು ಮಾಡಿ ನೀನು? ಏನೋ ಕೂಲಿ ಕೆಲ್ಸಕ್ಕೆ ಹೋಗೋರು ಆಡ್ತಾರಲ್ಲ ಆಡ್ತೀಯಪ್ಪ.
ಕೂಲಿ ಕೆಲಸ ಹೆಂಗೋ ನೆಮ್ಮದಿ ಮಾಡ್ಕೊಬರ್ಬೋದು. ಒಂದು ಕೆಲಸ ಉಣ್ಣಕ್ಕೆ ಗಿಣ್ಣಕ್ಕೆಲ್ಲ ಇಕ್ತಾರೆ, ಉಣ್ಕೊಂಡು ತಿನ್ಕೊಂಡು ಕೆಲಸ ಮಾಡ್ಕೊಂಡು ನಾಲ್ಕು ಜನ ಕೋಟೆ ಆಟ ಆಡ್ಕೊಂಡು ಬರ್ಬೋದು. ಇಲ್ಲಿ ಮನೇಲಿ 12 20 ಮಾಡೋರ್ಗಾಯ್ತದೆ. 16 ಕೆಲಸಗಳು ಮಾಡ್ಕೊಂಡು ಸಾಯ್ಬೇಕು ಮನೇಲಿ. ಏನು ಒಂದ ಎರಡ ಎಲ್ಲ ನಾಳೆ ಸಾಯ್ಬೇಕು ಮಾಡ್ಕೊಂಡು ಮಾಡ್ಕೊಂಡು.
ನೀನುವೇ ಭಾಳ ಕಡ್ಕಟ್ಟೆ ಆಗ್ತೀಯ ಬಿಡವ ನೀನು. ನೀನು ಹುಸಿ ಭಂಗ ಮಾಡೋಳಲ್ಲ ನೀನು. ಏನು ಹುಸಿ ಮಾಡಿ ನೀನು? ಅವ್ನ ಮುಗಿನ ಒಂಚೂರು ಸಿಸ್ಬರ್ ಕಳ್ಸಕ್ಕೂ ಏನು ದೊಡ್ಡ ಕೆಲಸ ಮಾಡು ಇದು ಮಾಡಂಗೆ ಆಡ್ತೀಯ. ಬೇಕು ರಶ್ಮಿ ಮಾಡೋಕ್ಕೆ ಅಲ್ವಾ? ಅದೇನವ ನಿಮ್ಗಳಿಗೆ ನಿಮ್ಮ ಬುದ್ಧಿಗಳು ನಿಮಗೆ ಸರಿ ಅನ್ಸ್ಬೇಕು.
ಹ್ಞೂ, ನಮ್ಮ ಬುದ್ಧಿಗಳು ನಮಗೆ ಸರಿ ಅನ್ಸ್ಲಿ ಬಿಡಿ. ನೀನು ಬೇರೆ ಎಲ್ಲ ಮೆಚ್ಕೊಳ್ಳಿ ಅಂತ ನಾವು ಇಲ್ಲಿ ಆಡಕ್ಕಿಲ್ಲ ಕತೆ. ನನ್ನ ಬುದ್ಧಿ ನನಗೆ ಸರಿಯಾಗದೆ ಅಷ್ಟೇ. ಬೇರೆ ಮೆಚ್ಕೊಳ್ಳಿ ಬಿಡಲಿ ಬಿಡ್ಲಿ ಅಂತ ನಾನು ಹೇಳಕ್ಕಿಲ್ಲ.
ಮಾತ್ಕೊಳ್ ನೋಡು, ಮಾತ್ಕೊಳ ಹೆಂಗೆ ಮಾತಾಡಿಯ ನೀನು ಅಂತ ಮಾತ್ಕೊಳ. ಹುಸಿಯ ಮಾತಾ ಇಡ್ತುವಾಗ ಮಾತಾಡೋದು ಕಲಿ ನೀನು. ನೀನೇ ಸರಿ ಎಲ್ಲ ಮಾತು ಕಲ್ತಿರೋಳು ಅಲ್ಲ, ಹಿಂಗೆ ಮಾತಾಡ್ತೀಯಲ್ಲ ನೀನು ಚಂದ ಹಿಂಗೆ. ಓ ಪರವಾಗಿಲ್ಲ, ನೀನು ಸುಮಾರು ಕಲ್ತಿದ್ಯೆ.
ಓ, ಅದಕ್ಕೆ ಸತಿ ಹಿಂಗೆ ಮಾತಾಡಿರಿ ನೀವು. ನಾನೇನು ಮಾಡಿದೆ? ನಾನು ಏನು ಮಾಡಿದೆ ನಿಮಗೆ? ಓ, ನೀವು ಚೆನ್ನಾಗಿ ಮಾತಾಡ್ತೀರಿ ಕಂತತ, ಪರವಾಗಿಲ್ಲ ನೀವೇ. ನಾನೇನು ಅಂದೆ ಅಂದ್ಬಿಟ್ಟು ಹಿಂಗೆಲ್ಲ ಮಾತಾಡಿರಿ ನೀವು. ಮಾಡ್ಕೊಟ್ಟ ಸುಮ್ಕಿರಿ ಆಮೇಲೆ ಅಂತ ಹೇಳ್ತಾ ಇಲ್ವ? ಮಾಡಿರೋದು ಊಟ ಮಾಡಿ. ನನಗೆ ಆಯ್ಕಿಲ್ಲ, ನನಗೆ ತಲೆನೋವು ಅನ್ಕೊಂಡು ನಾನೇ ಮನಗಿದೆ. ಈಗ ಎದ್ಬಿಟ್ಟು ಹೇಳಿದ್ರೆ ಒಂಚೂರು ಚಿತ್ರಾನ್ನ ಮಾಡ್ಕೊಟ್ಟಿನಿ. ಸುಮ್ಮನೆ ಆಗಿರೋದು ತಿನ್ನೋದು ಕಲೀರಿ ನೀವು. ಅದೇ ಆಗಬೇಕು ಇದೇ ಆಗಬೇಕು ಅಂದ್ರೆ ಎಲ್ಲಿ ತರವ ನಾವು ಮಾಡೋಕ್ಕೆ?
ತೋರ್ಸೇ ಬಿಟ್ಟಲ್ಲ ನಿನ್ನ ಬುದ್ಧಿಯ ನೋಡು, ಎಷ್ಟು ಮಟ್ಟಿಗೆ ಮಾತಾಡಿಯ ನೀನು. ಬಿದ್ದಿರಲ್ಲಿ ಬೀದಿಲಿ ಬಿದ್ದಿರೋರ್ಗೆ ಬಿಸಿಲು ಕೊಟ್ಟರೆ ಎದ್ದು ಬಂದು ಅದು ಹೋಯ್ತೀರಂತ ಹಂಗೆ. ಹಾಂ, ಇರೋಕ್ಕೊಂದು ಮನೇಲಿ ಇಲ್ದಾನೆ ಬಿದ್ದು ನಿಂತಿದ್ದೆ ನೀನು. ನಾನು ನನ್ನ ತಪ್ಪು ನನ್ನ ಎಕಡೆ ತಗೊಂಡು ನಾನು ನೋಡ್ಕೋಬೇಕು. ಕಲಿಸ್ತಾ ಇದ್ದೀರಲ್ಲ ಸರಿಯಾಗಿ ಬುದ್ಧಿಯ ನೀವು. ಒಂದು ಮುದ್ದೆ ಇಟ್ಟು ಮಾಡ್ಕೊಡೋಕ್ಕಾಗಿಲ್ಲ ನೋಡಿ ಎಷ್ಟು ಮಟ್ಟಗದೆ ಅಂತ. ಎಷ್ಟು ಮಟ್ಟಕ್ಕೆ ಬುದ್ಧಿ ಕಲ್ತಿದ್ದೆ ಅಂದ್ಬಿಟ್ಟು ಹೇಳ್ಬೇಕಾಗಿತ್ತು ನೀನು, ಇರ್ಸ್ಕೊಬೇಡ ಒಯ್ಯನ ಅಂತ. ಓ ಏನು ಪರವಾಗಿಲ್ಲ, ನೀನು ಸುಮಾರಾಗಿ ಬುದ್ಧಿ ಕಲ್ತಿದ್ದಿ. ಏನೊಂದು ಮುದ್ದೆ ಇಟ್ಟು ಮಾಡ್ಕೊಟ್ಬಿಟ್ರೆ ಸಮದೋದಿಯ ನೀನು? ಈ ಥರ ಮನ್ಸವ ನಾನು ಎಲ್ಲೂ ಇಂಥ ಹೆಂಗಸು ನಾನು ಎಲ್ಲೂ ನೋಡಿಲ್ಲ.
ವಾರಕ್ಕಂತ ನಾನೇನು ಮಾಡಿದೆ ಅಂದ್ಬಿಟ್ಟು ಹಿಂಗೆಲ್ಲ ನೀವು ಹೆಂಗ್ಸ್ರು ಪಂಗ್ಸು ಅಂತ ಏನೇನೋ ಮಾತಾಡ್ತಿರಲ್ಲ ನೀವು. ನಾನು ಏನು ಮಾಡಿದೆ ನಾನು ಅಂತಿದ್ದಪ್ಪ? ನಾನು ಏನು ಮಾಡಿದೆ ಅಂತ? ಓ, ನೀವು ಸರಿ ಬಿಡಿ. ನಾನು ಏನಾರು ಮಾಡಿದಾನ? ಏನಾರು ಅಂದ ನಾನು ಮಾಡ್ಕೊಡಕ್ಕಿಲ್ಲ ಅಂದ ನಿಮಗೆ? ಮಾಡ್ಕೊಡಕ್ಕಿಲ್ಲ ಅನ್ನ ಹೇಳಿ. ಓ ಓ, ಮಾಡ್ತೀರಿ, ಇರೋದೊಂಚೂರು ತಿಂತೀರಿ ಅಂತ ಹೇಳಿದ್ರೆ ನೋಡಿ ಹೆಂಗೆ ಜಗಳಕ್ಕೆ ಬೀಳ್ತಾ ಇದೀರಿ ಅಂದ್ಬಿಟ್ಟು ಒಳ್ಳೆ ಚೆನ್ನಾಗಿ ಮಾತಾಡ್ತೀರಿ ನೀವೇ. ಅದೇ ನಮ್ಮನ್ನ ಹೇಳೋರು ಕೇಳೋರಿಲ್ಲ ಅನ್ಕೊಂಡು ಎಲ್ಲ ಸದರ ನೋಡ್ಕೊಂಡು ನೋಡ್ಕೊಂಡು ಮಾತಾಡ್ತೀರಿ.
ಕವ ತಾಯಿ ಪುಣ್ಯತಿಥಿ ಕೂತ್ಕೋ, ನೀನು ಇಕ್ಕೋದು ಬೇಡ, ನಾನು ಉಣ್ಣೋದು ಬೇಡ, ಕೂತ್ಕೋ ಕೂತ್ಕೋ. ನೀನು ಬುದ್ಧಿಯನ್ನು ತೋರಿಸ್ಬಿಟ್ರಲ್ಲ ಇನ್ನೇನು. ಅಲ್ಲ, ಯಾವ ಥರ ಬುದ್ಧಿ ಕಲ್ತಿದ್ದೀನಿ ನೋಡು, ಎಷ್ಟು ಮಟ್ಟಿಗೆ ಬುದ್ಧಿ ಕಲ್ತಿದ್ದೀನಿ ಅಂದ್ಬಿಟ್ಟು. ನೀನು ಪರವಾಗಿಲ್ಲ, ಸುಮಾರಾಗಿದೆಯಾ ನೀನು. ಹಾಂ, ಅಲ್ಲ ಪಾಪ ಓಲಿ ಅಂದ್ಬಿಟ್ಟು ನಾನು ಹಳೆ ಮನೆ ಕೀ ತಗೊಬಂದು ಕೊಟ್ಟರೆ ಒಂದು ಮುದ್ದೆ ಇಟ್ಟು ಮಾಡ್ಕೊಳಕ್ಕೆ ಹಿಂಗೆ ಸಂಕಟ ಬರ್ತಿದ್ದಿಲ್ಲ. ಇಷ್ಟೊಂದು ಗಂಟೆ ಮಾತಾಡ್ತಾ ಕುಂತಿದ್ಯಲ್ಲ, ಬಿಟ್ಟು ಮಾತಾ ಬೇಡವಾದ ಮಾತಾ. ಹೋಗ್ಬಿಟ್ಟು ನೀನು ಒಂಚೂರು ಒಂದು ಮುದ್ದೆ ಇಡ್ತಿರ್ಬಿಟ್ರೆ ಮುಗ್ದೋಯ್ತಿಲ್ವಾ? ಓ ಯಾರಕ್ಕೆ ಯಾಕೆ ಮಾಡ್ಕೊಡ್ಬೇಕು ಇವ್ನಿಗೆ ಅಂತವ.
ನೀನು ಪರವಾಗಿಲ್ಲ.
ನನಗನ್ನ ಯಾಕೆ ಮಾಡ್ಕೊಡ್ಬೇಕು ಅಂತ ಇದೇನು ಮಾತಾಡಿರಿ ತಾತ ನೀವು? ಯಾಕೆ ಮಾಡ್ಕೊಡೋದು ನಾನು ಅಂತಂದ ನಾನು ಒಳ್ಳೆ ಚಂದಾಗಿ ತಂದು ಮಾಡ್ತಿದ್ರಿ. ಬೇಕಾರೆ ಬೇಕಾದ್ರೆ ನನ್ನ ಗಂಡಂಗೂ ಹೇಳಕ್ಕೂ ಎಸಕಿಲ್ಲ ನೀವು. ಹೇಳ್ಬಿಟ್ಟ ತಂದು ಮಾಡ್ಬಿಡಿ ತಗೆ, ನೆಮ್ಮದಿಲ್ದಂಗೆ ಅಲ್ಲಿ ನಮಗೆ ತಗೆ ತಗಾರು ಕಡ್ದು ಹೋಯ್ತೀನಿ ತಗೆ. ಓ ಇದೊಳೆ ಸರಿ ನಿಮ್ದೊಳೆಯ.
ಹೋಗೋ ಹೋಗು, ಮಾಡೋಕೆ ಒಂದು ಮುದ್ದೆ ಇಟ್ಟ ಏನು ಸಮಜೋಕಿಲ್ಲ ನೀನು. ನನ್ಗೆ ಬೇಡ, ನನಗೆ ಚಿತ್ರಾನ್ನ ನಾನು ಉಣಕ್ಕಿಲ್ಲ ಗೊತ್ತಿಲ್ಲ ನಿನಗೆ. ನಾನು ಇಟ್ಟೆ ಉಣೋದು ನಾನು. ನಂಗೆ ಮಾಡ್ಕೊಟ್ಟು ನೀನು ಒಂದು ಮುದ್ದೆ ಇಟ್ಟು ಮಾಡ್ಕೊಡಕ್ಕೆ ಎಲ್ಗೋಗ ನಾನು? ಎಲ್ಗೋಗನೆ?
ಇದೊಳೆ ಸರಿ ಆಯ್ತು, ಇವ್ರದೊಳೆ ತೀಟೆ ಜಗಳ. ನನಗೆ ಆಯ್ಕಿಲ್ಲ, ನನಗೀಗ ನಾನು ಮಾಡಕ್ಕಿಲ್ಲ ನಾನು. ನಂಗೆ ಆಯ್ಕಿಲ್ಲ ಅಂದಮೇಲೆ ಹೇಳೋದು ಅರ್ಥ ಮಾಡ್ಕೋಬೇಕು. ನನಗೆ ತಲೆ ನೋಯ್ತದೆ ಅಂತಂದರೆ ಏನು ಮುನ್ಸತ್ವ ಇಲ್ಲ ನಿಮಗೆ.
ಏನು ನಿಮ್ಮ ಅಪ್ಪನ ಹಟ್ಟಿಲಿ ಹೊತ್ಕೊಂಬಂದಿಲ್ಲ ಹೋಗು. ಯಾಕೆ ಸಂಕಟ ಸುಸ್ತು ಏನು ಕೊಡ್ದು ಕಟ್ಟಾಕಿಯ? ಏನು ಕೂಲಿ ಕೆಲ್ಸಕ್ಕೆ ಹೋದಿಯೋ ಎಲ್ಗೋದಿ ನೀನು? ಏನು ಕೊಡ್ದು ಕಟ್ಟೆ ಹಾಕೊಳಂಗತ್ತೀಯ?
ಥೂ, ಏನು ಹಿಂಗೆ ನಮ್ಮನ್ನ ಹೊಟ್ಟೆ ಉರ್ಸೋರ ಕಾಣಕನಪ್ಪ ತಗೆ. ಅಲ್ಲ ಏನು ಇವಯ್ಯ ಹಿಂಗೆ ಮಾತಾಡೋದು ಇದು? ಅಯ್ಯೋ ಸದ್ರ ನೋಡ್ಕೊಂಡು ನೋಡ್ಕೊಂಡು ಮಾತಾಡ್ತಾರೆ ಕಣವ ಎಲ್ಲ ಮತ್ತಾಗೆ. ಈ ಮುಂಡೆ ಮಕ್ಕಳು ಕೊಟ್ಟಿರೋ ವಾರ್ದಾಡ್ಕೊಂಡು ಸಾಯ ಅಂತಾನೆ ಬರ ನನಗೇನು ಬಂದಿದ್ದದು ಕರ್ಮ ಕರ್ಮ.
ಅದೇನು ಹಂಗೆ ಕೊಣ ಕೊಣ ಅಂದಿಯೇ? ಬಾಯಿ ಮುಚ್ಕೊಂಡು ಮಾಡು. ಏನು ಯಾರು ಮಾಡಬಾರ್ದು ಮಾಡ್ತಾಳೆ. ಏನು ಪ್ರಪಂಚದ ಮೇಲೆ ಯಾರು ಇಟ್ಟು ಅನ್ನ ಮಾಡಾರ? ಇವಳು ಒಬ್ಳೆಯ. ಏನೊಂದು ಮುದ್ದೆ ಇಟ್ಟು ಮಾಡ್ಕೊಡಕ್ಕೆ ಎಷ್ಟು ಮಾತಾಡ್ತೀಯ ನೋಡು. ಹ್ಞೂ, ನೀನು ತುಂಬದ ಮನೇಲಿ ಅತಿಥಿ ನೀನು ಪುರಂಗ ತತಿ ಕಂದ್ಬಿಡವ ನೀನು. ಪುರಂಗ ತತಿ ಯಾಕನ ನೀನು? ಅಲ್ಲ, ಏನು ಅನ್ಬಾರ್ದಲ್ಲಿ ಅಂದ್ಬಿಟ್ಟು ಒಂದು ಮುದ್ದೆ ಹಿಟ್ಟು ಮಾಡ್ಕೊಡಕ್ಕೆ ಹಿಂಗೆ ಆಡಿ ಚುಡಿ ಆಡ್ತೀಯಲ್ಲ ನೀನು. ಅಷ್ಟೊಂದು ಮಾತಾಡ್ಕೊಂಡು ಕೂತ್ಕೊಂಡಲ್ಲ, ಒಂದು ಮುದ್ದೆ ಇಟ್ಟಿರೋಕೆ ಎಷ್ಟೊತ್ತಾಗ್ತಿತ್ತು? ತಡ ತಡ ಮಾಡ್ದಾನೆ ಬಿಟ್ಟು ಏನು ಹಿಂಗೋ ಕಣೆ. ಥೂ.
ಸುಮ್ನಿರಿ, ಈಗ ಮಾಡ್ತಾರೆ ನಾನು ಮಾಡಕ್ಕೆ ಎದ್ದು ಬಂದಿಂತಾನೆ ಮಾಡ್ಕೊಟ ಸುಮ್ಕಿರಿ. ಏನು ಮಾಡ್ದಾನೆ ಇಲ್ಲಿ ಸುಮ್ ಕೂತಿದ್ದ ನಾನು ಮಾಡ್ತಾನೆ ಕತ್ ಸುಮ್ಕಿರಿ ತಾತ. ಇದಕ್ಕೆ ಮಾತಾಡಿರಿ ನೀವು?
ಕುತ್ಕೊತೀನಿ ಕುತ್ಕೊತೀನಿ ಕಣವ, ನೀನು ಹೇಳ್ದಲ್ಲ, ನೀನು ಹೇಳ್ದಂಗೆ ಕೇಳಿದ್ರೆ ಸುಮ್ಮನೆ ಅದೆಯಾ? ಆಮೇಲೆ ಹಿಡ್ಕೊ ಅಡ್ಗೆ ಬಿಟ್ರೆ ಏನು ಮಾಡೋದು? ನೀನು ಹೇಳ್ದಂಗೆ ಕೇಳಲೇಬೇಕು ನಾನು. ಅವ್ವ, ನಮ್ಮನೆ ಬರೋ ಸರಿಲ್ಲ ಮೊದಲು ನಮ್ಮ ಮಕ್ಕಳ ತಗೊಂಡು ನಾವು ಆಡ್ಕೋಬೇಕು. ಕಾರಣನೇ ಆಡಕ್ಕಿರಕಂತ ಹೋಗೋರೆಲ್ಲವ ಕಂಡೆ ಆಡೋದಕ್ಕತ್ತೆ ನಿಮ್ಮ ಬುದ್ಧಿಗಳು ತಿಳ್ದೆ. ನಾನು ದಡ್ಬಡಿದಾಗೋದೆ ಕತೆ ನಾನು. ಅಲ್ಲ ನೋಡು, ಎಷ್ಟು ಮಟ್ಟಿಗೆ ಒಂದು ಮುದ್ದೆ ಇಡ್ತೀರಿ ಕೊಡೋಕಾಕಿಲ್ಲ ಇವಳಿಗೆ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.